ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ ಮತ್ತೊಂದು ಪ್ರಶ್ನೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಕೆ ಎ ಎಸ್ ಪರೀಕ್ಷೆಯ ಇಪ್ಪತ್ತು ಇಪ್ಪತ್ತ್ ಮೂರರ ಇಪ್ಪತ್ತು ಇಪ್ಪತ್ತರಲ್ಲಿ ಕೇಳಿರ್ತಕ್ಕಂಥ ಬ್ಯೂಟಿಫುಲ್ ಪ್ರಶ್ನೆ ಇದು. ಸೊ ಪ್ರಶ್ನೆ ನೋಡಿ ಈ ರೀತಿ ನಿಮಗೆ ಸಿಗತ್ತೆ. ಪ್ರಶ್ನೆ ಬಂದ್ಬಿಟ್ಟು, ಈ ಕೆಳಗಿನವುಗಳಲ್ಲಿ ಯಾವುವು ಇಂಡೋ ಗ್ರೀಕ್ ಮತ್ತು ಕುಶಾನ ದೊರೆಗಳು ಹೊರಡಿಸಿದ ನಾಣ್ಯಗಳಲ್ಲಿ ಸಾಮಾನ್ಯವಾದ ಅಂಶಗಳಿವೆ ಅಂತ ಕೂಡ ಕೊಟ್ಟಿದ್ದಾರೆ. ಸೊ ನೋಡಿ, ಗ್ರೀಕ್ ಮತ್ತು ಭಾರತೀಯ ದೇವತೆಗಳ ಪ್ರತಿಮೆಗಳು ಅದರಲ್ಲಿ ಮುದ್ರಿತವಾಗಿರ್ತಾ ಇತ್ತು. ದ್ವೈಭಾಷಿಕ ನಾಣ್ಯಗಳಾಗಿತ್ತು. ಚಿನ್ನ ಮತ್ತು ತಾಮ್ರದ ಬಳಕೆ ಮಾಡಲಾಗಿತ್ತು. ಇನ್ನು ರಾಜರ ಚಿತ್ರಗಳು ಮತ್ತು ರಾಜರ ಪ್ರತಿಮಾ ಶಿಲ್ಪಗಳನ್ನ ಇದರಲ್ಲಿ ಕೆತ್ತಲಾಗಿತ್ತು ಅಂತಿದೆ. ಆಪ್ಷನ್ ಅಲ್ಲಿ ನಾಲ್ಕು ಮಾತ್ರ ಸರಿ ಇದೆ, ಎರಡು ಮತ್ತು ನಾಲ್ಕು ಮಾತ್ರ ಸರಿ ಇದೆ ಅಂತ ಕೊಟ್ಟಿದ್ದಾರೆ, ಒನ್ ಟೂ ಫೋರ್ ಮಾತ್ರ ಸರಿ ಇದೆ ಅಂತ ಕೊಟ್ಟಿದ್ದಾರೆ, ಒನ್ ತ್ರೀ ಫೋರ್ ಮಾತ್ರ ಸರಿ ಇದೆ ಅಂತ ಕೊಟ್ಟಿದ್ದಾರೆ. ಎರಡೂ ನಾಣ್ಯಗಳಲ್ಲಿ ಬರುವ ಸಾಮಾನ್ಯವಾದ ಅಂಶಗಳು ಅಂತ ನೀವು ನೋಡೋದಾದ್ರೆ ಸ್ನೇಹಿತರೆ, ಇದು ಎ ರೈಟ್ ಇದು. ಯಾಕೆಂದ್ರೆ ಗ್ರೀಕ್ ಮತ್ತು ಭಾರತೀಯ ಟೆಕ್ಸ್ಚರ್ಸ್ ಅನ್ನ ಅದರಲ್ಲಿ ಒಳಗೊಂಡಿತ್ತು, ಮತ್ತೆ ಎರಡು ಭಾಷೆಗಳನ್ನ ಅವರು ಕಾಮನ್ ಆಗಿ ಬಳಸ್ತಾ ಇದ್ರು ಅವರು. ಇನ್ನು ರಾಜರ ಚಿತ್ರಗಳು ಮತ್ತೆ ರಾಜರ ಪ್ರತಿಮಾ ಶಿಲ್ಪಗಳು ಮೊದಲ ಬಾರಿಗೆ ನಾಣ್ಯಗಳಲ್ಲಿ ಮುದ್ರಣ ಮಾಡಿದ್ದು ಇವರೇನೆ. ಸೊ ಚಿನ್ನ ಮತ್ತು ತಾಮ್ರ ಇದು ಸ್ವಲ್ಪ ನಾ ಎರಡೂಗಳು ಕಾಮನ್ ಆಗಿ ಇರಲಿಲ್ಲ, ಇದು ಕಾಮನ್ ಆದ ಅಂಶ ಆಗಿರೋದಿಲ್ಲ. ಹಾಗಾಗಿ ಒನ್ ಟೂ ಮತ್ತೆ ಫೋರ್ ಏನಿದೆ option C is the right answer ಆಗುತ್ತೆ. ಓಕೆ, ಹೀಗೆ ನಿಮಗೆ ಈ ಪ್ರಶ್ನೆ ನೋಡುವಾಗ ಗೊತ್ತಾಗತ್ತೆ. ಈ ತರದ ಪ್ರಶ್ನೆಗಳನ್ನ ನಾವು ತಿಳ್ಕೊಳ್ಬೇಕು ಅನ್ನೋದಾದ್ರೆ ಸ್ಫೂರ್ತಿ ಅಕಾಡೆಮಿಯಲ್ಲಿ ಬರ್ತಕ್ಕಂತಹ ಈ ಒಂದು ಕೆ ಎ ಎಸ್ ಸರಣಿಯ ಕ್ವಶನ್ ಸೀರೀಸ್ ಏನಿದೆ ಇದನ್ನ ನೀವು ಫಾಲೋ ಮಾಡಿ. ಯಾಕೆಂದ್ರೆ ದಿನಕ್ಕೆ ಒಂದು ಪ್ರಶ್ನೆಯನ್ನ ಫುಲ್ ಡೀಟೇಲ್ ಹೇಳ್ಕೊಡ್ತಾ ಇದ್ದೀನಿ, ಮತ್ತೆ ನಿಮ್ಗೆ ಆ ಟಾಪಿಕ್ಸ್ ಅಲ್ಲಿ ಏನು ಸಮಸ್ಯೆ ಉಳಿದಿರಬಾರ್ದು. ಹಾಗಾಗಿ ಇವತ್ತು ಭಾರತದ ರಾಜವಂಶದ ನಾಣ್ಯ ವ್ಯವಸ್ಥೆಯ ಬೆಳವಣಿಗೆಗಳ ಬಗ್ಗೆ ಇವತ್ತು ಪಾಠ ಮಾಡ್ತಾ ಇದ್ದೀವಿ. ಸೊ ಮಗಧದ ಕಾಲದಿಂದ, ಮಹಾಜನಪದಗಳ ಕಾಲದಿಂದ ಏನ್ ಸ್ಟಾರ್ಟ್ ಆಯ್ತು ನಮ್ಮಲ್ಲಿ ಕರ್ಷಪಣ ಅನ್ನುವ ತಾಮ್ರದ ನಾಣ್ಯಗಳಿಂದ ಸ್ಟಾರ್ಟ್ ಆದಂತ ನಾಣ್ಯ ವ್ಯವಸ್ಥೆ ಹೇಗೆ ಮೌರ್ಯರ ಕಾಲಕ್ಕೆ, ಕುಶಾನರ ಕಾಲಕ್ಕೆ, ಗುಪ್ತರ ಕಾಲಕ್ಕೆ, ವರ್ಧನರ ಕಾಲಕ್ಕೆ ಮತ್ತು ಇಂಡೋ ಗ್ರೀಕರ ಕಾಲಕ್ಕೆ, ಇಂಡೋ ಪರ್ಷಿಯನ್ನರ ಕಾಲಕ್ಕೆ, ಕುಶಾನರ ಕಾಲಕ್ಕೆ ಹೇಗೆ ಬದಲಾವಣೆಗಳಾಯಿತು ಅಂತ ಓದ್ತೀವಿ. ಹಾಗೆ ದಕ್ಷಿಣ ಭಾರತದಲ್ಲಿ ಸಂಗಮ್ ಕಾಲದಲ್ಲಿ ಚೋಳ, ಚೇರ, ಪಾಂಡ್ಯ ಇವರ ಕಾಲದಲ್ಲಿ ಹೇಗೆ ಬದಲಾವಣೆ ಆಯಿತು, ಮುಂದೆ ಚಾಲುಕ್ಯರ ಕಾಲದಲ್ಲಿ ಮತ್ತು ಪಲ್ಲವರ ಕಾಲದಲ್ಲಿ ನಾಣ್ಯಗಳು ಹೇಗೆ ಬದಲಾವಣೆಗಳಾದವು ಅಂತ ಫುಲ್ ಡೀಟೇಲ್ ಅನ್ನ ನಿಮ್ಗೆ ನಿಮ್ಗೆ ಕೊಡ್ತೀನಿ. ಆದ್ರೆ ಇದಕ್ಕೆ ಒಂದು ರಿಕ್ವೆಸ್ಟ್, ನೀವು ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡಬೇಕು, ಮಾಡಿ ತಮ್ಮ ಸ್ನೇಹಿತರಿಗೂ ಕೂಡ ಇದ್ರ ಬಗ್ಗೆ ನೀವು ಹೇಳಬೇಕು. ಜೊತೆಗೆ ನಮ್ಮ ಈ ಕ್ಯೂ ಆರ್ ಕೋಡ್ ಏನ್ ಕಾಣ್ತಾ ಇದೆ ಇದನ್ನ ಸ್ಕ್ಯಾನ್ ಮಾಡಿ ಚಾನಲ್ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡೋದಕ್ಕೆ ತಮ್ಮ ಸಹಾಯ ಮಾಡಬೇಕು. ತುಂಬಾ ಜನ ಮಾಡ್ತಾ ಇದ್ದೀರಿ, ಇನ್ನೂ ಒಂದಿಷ್ಟು ಜನ ಮಾಡಬೇಕು. ಕೆಲವರು ಯಾಕೋ ತುಂಬಾ ನಿರಾಸಕ್ತಿಯಿಂದ ಮಾಡ್ತಾ ಇಲ್ಲ, ಮಾಡಿ. ನಿಮ್ಗೆ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ, ಇಂಥ ಒಳ್ಳೊಳ್ಳೆ ಕ್ವಶನ್ಸ್ಗಳನ್ನ ಮೋಟಿವ್ ಮಾಡಬೇಕು ಅಂತಂದ್ರೆ ನೀವು ನಮಗೂ ಕೂಡ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳ್ತಾ, ಸೊ ಬನ್ನಿ ನಾಣ್ಯಗಳ ವ್ಯವಸ್ಥೆಗೆ ಹೋಗೋಣ.
ಭಾರತದಲ್ಲಿ ನಾಣ್ಯಗಳ ವ್ಯವಸ್ಥೆಯನ್ನ ನಾವು ಓದುವಾಗ ವೆರಿ ಇಂಟ್ರೆಸ್ಟಿಂಗ್ ಆಗಿ ನಮಗೆ ಸಿಗ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಭಾರತದ ನಾಣ್ಯಗಳು ಸಾಮಾನ್ಯವಾಗಿ ನಾವು ನೋಡ್ತಕ್ಕಂಥದ್ದು ಆ ಮಗಧದ ಮಹಾಜನಪದಗಳ ಕಾಲದಲ್ಲಿ ಇದು ಸ್ಟಾರ್ಟ್ ಆಗಿದ್ರ ಬಗ್ಗೆ ಓದ್ತೀವಿ. ಸೊ ಅವ್ರ ಕಾಲದಲ್ಲಿನೇ ಭಾರತದ ಮೊದಲ ನಾಣ್ಯ ವ್ಯವಸ್ಥೆಯಲ್ಲಿ ಬಂದದ್ದು ಪಂಚ್ ಮಾರ್ಕ್ಡ್ ನಾಣ್ಯಗಳು ಅಂತ. ಪಂಚ್ ಮಾರ್ಕ್ಡ್ ಅಂತಂದ್ರೆ ಐದು ರೀತಿಯ ಚಿಹ್ನೆಗಳನ್ನ ಒಳಗೊಂಡಿರ್ತಕ್ಕಂಥದ್ದು ಅಂತ. ಐದು ರೀತಿಯ ಚಿಹ್ನೆಗಳನ್ನು ಒಳಗೊಂಡಂತ ನಾಣ್ಯಗಳಿಗೆ ಪಂಚ್ ಮಾರ್ಕ್ಡ್ ನಾಣ್ಯಗಳು ಅಂತ ಕೂಡ ಇದನ್ನ ಕರೀಲಾಗ್ತಾ ಇತ್ತು. ಯಾಕೆಂದ್ರೆ ನಿಮ್ಗೆ ಕಾಯಿನ್ಗಳ ಒಂದು ಅಧ್ಯಯನ ಅಂತ ಏನ್ ಬರ್ತದಲ್ಲ, ಸೊ ನಾಣ್ಯಶಾಸ್ತ್ರ ಅಂತ ಏನ್ ಕರಿತೀವಲ್ಲ, ಅದನ್ನ ಇಂಗ್ಲಿಷಲ್ಲಿ ನಮ್ಗೆ ನ್ಯೂಮಿಸ್ಮ್ಯಾಟಿಕ್ಸ್ ಅಂತ ಕೂಡ ಕರೀತಾರೆ. ನಾಣ್ಯಗಳ ಅಧ್ಯಯನವನ್ನ ನ್ಯೂಮಿಸ್ಮ್ಯಾಟಿಕ್ಸ್ ಅಂತ ಕೂಡ ಕರಿತೀವಿ, ನಾಣ್ಯಗಳ ಅಧ್ಯಯನ ಶಾಸ್ತ್ರ. ಸೊ ಅದರಲ್ಲಿ ನಮ್ಗೆ ಅವ್ರು ಹೇಳ್ತಕ್ಕಂಥದ್ದು ಪಂಚ್ ಮಾರ್ಕ್ಡ್ ನಾಣ್ಯಗಳು ಭಾರತದಲ್ಲಿ ಮೊದಲ ಬಾರಿಗೆ ಪ್ರಾರಂಭ ಆಗಿತ್ತು, ಅದು ಮಗಧದ ಕಾಲಕ್ಕೆ ಪ್ರಾರಂಭ ಆಗಿತ್ತು ಅಂತ. ಸೊ ಬಸವನ ಹುಳುವಿನ ಶಂಕುಗಳು ಅಂತ ಏನ್ ಕರಿತೀವಲ್ಲ, ಅಲ್ಲಿಂದ ಪ್ರಾರಂಭವಾಗಿ ಸಮುದ್ರದ ದಡದಲ್ಲಿ ಸಿಗ್ತಕ್ಕಂತಹ ಕವಡೆಗಳು ಅಂತ ಏನ್ ಕರಿತೀವಲ್ಲ, ಸೊ ಅಲ್ಲಿಂದ ನಾಣ್ಯಗಳ ಪದ್ಧತಿ ಪ್ರಾರಂಭವಾಗಿತ್ತು. ಬಾರ್ಟರ್ ಸಿಸ್ಟಮ್ ಇಂದ ನಂತರ, ಅಂದ್ರೆ ವಸ್ತು ವಿನಿಮಯ ಪದ್ಧತಿಯ ನಂತರ ಬೆಳವಣಿಗೆ ಆದವು. ಕೆಲವು ಕಡೆ ಆಲಿವ್ ಎಲೆಗಳನ್ನ ಬಳಸ್ತಾ ಇದ್ರು ಯುರೋಪಿನ ಭಾಗಗಳಲ್ಲಿ. ಹೀಗೆ ಸಂಸ್ಕೃತಿ ಬದಲಾವಣೆ ಆದಾಗ ಭಾರತದಲ್ಲಿ ಪಂಚ್ ಮಾರ್ಕ್ಡ್ ನಾಣ್ಯಗಳು ಶುರುವಾಯಿತು. ಮಗಧದ ಕಾಲದಲ್ಲಿ, ಹದಿನಾರು ಮಹಾಜನಪದಗಳ ಕಾಲದಲ್ಲಿ ಶುರುವಾಯಿತು ಅಂತ ಹೇಳ್ತೀವಿ. ಹಾಗೆ ನಾಣ್ಯಗಳ ತಯಾರಿಕೆಯಲ್ಲಿ ಬಳಸಲಾದಂತಹ ಐದು ಚಿತ್ರಗಳ ತಂತ್ರಗಳು ಇದರಲ್ಲಿ ಇರ್ತಾ ಇತ್ತು. ಹೆಚ್ಚಾಗಿ ಈ ನಾಣ್ಯಗಳನ್ನ ಬೆಳ್ಳಿಯಿಂದ ಮಾಡಲ್ಪಟ್ಟಿದ್ದು ವಿಶೇಷವಾಗಿತ್ತು, ನೆನಪಿಟ್ಕೊಳ್ಳಿ. ಮೊದಲ ಬಾರಿಗೆ ನಾಣ್ಯಗಳನ್ನ ಬೆಳ್ಳಿಯಲ್ಲಿ ಮತ್ತು ತಾಮ್ರದಲ್ಲಿ ಮಾಡಿದ್ರು, ಆದರೆ ಹೆಚ್ಚಾಗಿ ಬೆಳ್ಳಿಯ ಆಧಾರಗಳು ನಮ್ಗೆ ಸಿಗ್ತಾ ಹೋಗುತ್ತೆ. ಇನ್ನು ಪಂಚ್ ಮಾರ್ಕ್ಡ್ ನಾಣ್ಯಗಳಲ್ಲಿ ನಾವು ನೋಡ್ತಕ್ಕಂಥ ಮೊದಲ ನಾಣ್ಯಗಳು ಅಂದ್ರೆ ಒಂದು ಪುರಾಣಗಳು ಮತ್ತೊಂದು ಕರ್ಷಪಣಗಳು ಅಂತೇಳಿ. ಈ ಕರ್ಷಪಣಗಳು ಸಾಮಾನ್ಯವಾಗಿ ತಾಮ್ರದಿಂದ ರೆಡಿ ಮಾಡ್ತಾ ಇದ್ರು. ಈ ಪುರಾಣಗಳು ಅಂತ ಏನ್ ಕರಿತೀವಿ, ಇವು ಬೆಳ್ಳಿಯಿಂದ ರೆಡಿ ಮಾಡ್ತಾ ಇದ್ರು. ಹೀಗೆ ಎರಡು ರೀತಿಯ ಲೋಹಗಳನ್ನ ಬಳಸಿ ನಾಣ್ಯಗಳನ್ನ ಮಾಡುವ ಪದ್ಧತಿ ಬೆತ್ತು. ಬಟ್ ಮೊದಲ ಬಾರಿಗೆ ನಾಣ್ಯಗಳ ಮೇಲೆ ನಾವು ಪ್ರಕೃತಿಯ ಅಂಶಗಳಲ್ಲಿ ಸೂರ್ಯನ ಚಿತ್ರಗಳನ್ನ ಮತ್ತು ಪ್ರಾಣಿಗಳ ಲಕ್ಷಣಗಳನ್ನ, ಮರಗಳು, ಬೆಟ್ಟಗಳು ಮುಂತಾದ ಪ್ರಕೃತಿಯ ಚಿಹ್ನೆಗಳು ಮತ್ತು ಕೆಲವು ಜಾಮಿತಿಯ ಚಿಹ್ನೆಗಳನ್ನು ಕೂಡ ಇದರಲ್ಲಿ ಬಳಸಲಾಗಿತ್ತು. ಜಾಮಿತಿಯ ಚಿಹ್ನೆಗಳು ಅಂತಂದ್ರೆ ನಿಮ್ಗೆ ನೆನಪಿರ್ಲಿ, ರೇಖೆಗಳಿರ್ಬೋದು, ವೃತ್ತ ಇರ್ಬೋದು, ಸ್ವಸ್ತಿಕನ್ನ ಕೂಡ ಬಳಸಿರ್ತಕ್ಕಂಥದ್ದು ಕೂಡ ನಮ್ಗೆ ಆ ಕಂಡು ಬರ್ತಾ ಇತ್ತು. ಸೊ ಇನ್ನ ಪಂಚ್ ಮಾರ್ಕ್ಡ್ ನಾಣ್ಯಗಳನ್ನ ಮೊದಲ ಬಾರಿಗೆ ನಾವು ಡಿವೈಡ್ ಮಾಡಿದಾಗ ಇದನ್ನ ನಾಲ್ಕು ಲಕ್ಷಣಗಳನ್ನ ಆಧಾರದ ಮೇಲೆ ನಾಲ್ಕು ವರ್ಗಗಳಾಗಿ ಡಿವೈಡ್ ಮಾಡಿದ್ದಾರೆ. ಒಂದು ತಕ್ಷಶಿಲಾ ಗಾಂಧಾರ ಭಾಗದಲ್ಲಿ ಸಿಕ್ಕಂತ ನಾಣ್ಯಗಳ ಒಂದು ವಿಧ ಆದ್ರೆ, ಕೋಸಲದ ಪ್ರಕಾರಗಳು ಅಂತ ಕೂಡ ಮತ್ತೊಂದು ನಾಣ್ಯಗಳು, ಅವಂತಿಯ ಪ್ರಕಾರದ ನಾಣ್ಯಗಳು ಮತ್ತು ಮಗಧದ ಪ್ರಕಾರದ ನಾಣ್ಯಗಳು ಅಂತ ಕರಿತೀವಿ. ಫೋರ್ ಟೈಪ್ಸ್ ಅಲ್ಲಿ ಈ ನಾಣ್ಯಗಳನ್ನ ಡಿವೈಡ್ ಮಾಡಿಬಿಟ್ಟು ಈ ನಾಣ್ಯಗಳ ಅಧ್ಯಯನವನ್ನ ಮಾಡಿದೆ ನ್ಯೂಮಿಸ್ಮ್ಯಾಟಿಕ್ಸ್, ನಮ್ಮ ನಾಣ್ಯಶಾಸ್ತ್ರ ವಿಭಾಗ. ಓಕೆ, ಹೀಗೆ ಅಧ್ಯಯನ ಮಾಡ್ತಾ ಶುರುವಾದಂತಹ ನಾಣ್ಯಗಳ ವ್ಯವಸ್ಥೆಯಲ್ಲಿ ಮೌರ್ಯರ ಕಾಲಕ್ಕೆ ಸ್ವಲ್ಪ ವ್ಯವಸ್ಥಿತ ನಾಣ್ಯಗಳ ವ್ಯವಸ್ಥೆ ಭಾರತದಲ್ಲಿ ಶುರುವಾಯಿತು ಅಂತ ಹೇಳಲಾಗತ್ತೆ. ಸೊ ಪಂಚ್ ಮಾರ್ಕ್ಡ್ ನಾಣ್ಯಗಳಲ್ಲಿ ಮೊದಲ ಬಾರಿಗೆ ರುಪ್ಯ ರೂಪ ಅನ್ನುವಂತಹ ಮೊದಲ ನಾಣ್ಯವನ್ನ ಒಂದು ಹೆಸರನ್ನ ಕೊಟ್ಟು ಚಾಣಕ್ಯ ನಾಣ್ಯವನ್ನ ಬಿಡುಗಡೆ ಮಾಡಿದ್ದ ಅಂತ ಹೇಳಲಾಗತ್ತೆ. ಈ ರುಪ್ಯ ರೂಪ ಅನ್ನೋದು ಬೆಳ್ಳಿಯಲ್ಲಿ ತಯಾರು ಮಾಡ್ತಾ ಇದ್ರು. ಇನ್ನು ಸುವರ್ಣ ರೂಪ ಅನ್ನುವ ನಾಣ್ಯಗಳನ್ನ ಬಂಗಾರದಲ್ಲಿ ರೆಡಿ ಮಾಡ್ತಾ ಇದ್ರು. ಜೊತೆಗೆ ಸೀಸದ ನಾಣ್ಯಗಳನ್ನು ಕೂಡ ರೆಡಿ ಮಾಡ್ತಾ ಇದ್ರು. ನಾ ಸೀಸ ರೂಪ ಅಂತ ಕರೀತಾ ಇದ್ರು. ಹಾಗಾಗಿ ರುಪಿಯ, ರುಪ್ಯ ಅನ್ನುವ ಪದಗಳ ಮೊದಲ ಬಳಕೆ ಶುರುವಾಗಿದ್ದು ಮೌರ್ಯರ ಕಾಲದಲ್ಲಿ. ಹಾಗಾಗಿ ರುಪ್ಯ ರೂಪ ಅಂದ್ರೆ ಬೆಳ್ಳಿಯ ನಾಣ್ಯಗಳು, ಸುವರ್ಣ ರೂಪ ಅಂತ ಕರೆದ್ರೆ ಅದು ಬಂಗಾರದ ನಾಣ್ಯಗಳು, ಇನ್ನು ಸೀಸ ರೂಪ ಅಂತ ಕರೆದ್ರೆ ಸೀಸದ ನಾಣ್ಯಗಳಾಗಿತ್ತು. ನಾಣ್ಯಗಳಲ್ಲಿ ಸಾಮಾನ್ಯವಾಗಿ ಮೌರ್ಯ ರಾಜವಂಶದಲ್ಲಿ ಸೂರ್ಯನ ಚಿತ್ರಗಳು ಮತ್ತು ಚಕ್ರದ ಚಿತ್ರಗಳನ್ನ ಈ ನಾಣ್ಯಗಳಲ್ಲಿ ಕೆತ್ತಲಾಗಿತ್ತು. ಹಾಗಾಗಿ ಇದು ಒಂದು ವಿಶೇಷವಾಗಿ ನಮಗೆ ಕಾಣಸಿಗತ್ತೆ. ಇನ್ನು ಇಂಡೋ ಗ್ರೀಕರ ವ್ಯವಸ್ಥೆಗೆ ಬರ್ತೀವಿ ಸ್ನೇಹಿತರೆ. ಮೌರ್ಯರ ನಂತರ ನಿಮಗೆ ಗೊತ್ತಿದೆ ಭಾರತದಲ್ಲಿ ಇಂಡೋ ಗ್ರೀಕ್ ವ್ಯವಸ್ಥೆ ಜಾರಿಗೆ ಬಂತು. ಯಾಕೆ ಅಂತಂದ್ರೆ ಇಂಡೋ ಗ್ರೀಕ್ ವ್ಯವಸ್ಥೆ ಮೂಲತಃ ಇಲ್ಲೇ ಇತ್ತದು. ಯಾಕೆ ಅಂತಂದ್ರೆ ನಿಮ್ಗೆ ಗ್ರೀಕರು ಮತ್ತು ಮೌರ್ಯರ ನಡುವಿನ ಸಂಪರ್ಕ ಓದುವಾಗ ಆ ಇಲ್ಲಿ ಒಂದು ಕಡೆ ಅಲೆಕ್ಸಾಂಡರ್ನ ರಾಜಪ್ರತಿನಿಧಿ ಸೆಲ್ಯೂಕಸ್ ಬಗ್ಗೆ ಓದ್ತೀವಿ. ಆದ್ರೆ ಅಲೆಕ್ಸಾಂಡರ್ ಮೊದಲನೇ ಭಾರತಕ್ಕೆ ಇಲ್ಲಿ ಇದ್ದ ಅನ್ನೋದು ಗೊತ್ತಾಗುತ್ತೆ. ಆಗ ಇಲ್ಲಿ ನಂದರು ಇದ್ರು. ಈ ನಂದರನ್ನ ತೆಗೆದು ಮೌರ್ಯರು ಇಲ್ಲಿ ಅಧಿಕಾರಕ್ಕೆ ಬಂದದ್ದು ನಾವು ಓದ್ತೀವಿ. ಹಾಗಾಗಿ ಇಂಡೋ ಗ್ರೀಕ್ನ ಒಂದು ಸಂಬಂಧ ನಮ್ಮ ಭಾರತದಲ್ಲಿರೋದನ್ನ ಕಾಣ್ತೀವಿ. ಹಾಗಾಗಿ ಭಾರತದ ನಾಣ್ಯಗಳಲ್ಲಿ ಅತ್ಯಂತ ಪ್ರಮುಖವಾದಂತ ಅತ್ಯಂತ ಹಳೆಯ ನಾಣ್ಯಗಳು ಭಾರತದಲ್ಲಿ ಮೊದಲು ಸಿಕ್ಕಿದ್ದ ಇಂಡೋ ಗ್ರೀಕರು, ಶಕರು ಮತ್ತು ಕುಶಾನರಿಗೆ ಸಂಬಂಧಿಸಿದ ನಾಣ್ಯಗಳು ಹೆಚ್ಚು ಚಲಾವಣೆಯಲ್ಲಿ ನಮಗೆ ಸಿಗ್ತಾ ಹೋಯ್ತು. ಸೊ ಈ ನಾಣ್ಯಗಳನ್ನ ಸಾಮಾನ್ಯವಾಗಿ ಎರಡನೇ ಶತಮಾನದಿಂದ, ಅಂದ್ರೆ ಕ್ರಿಸ್ತ ಪೂರ್ವ ಎರಡನೇ ಶತಮಾನದಿಂದ ಕ್ರಿಸ್ತ ಶಕ ಎರಡನೇ ಶತಮಾನದವರೆಗೆ ಈ ನಾಣ್ಯಗಳನ್ನ ಹೆಸರಿಸಲಾಗಿದೆ. ಹೆಚ್ಚಿನದಾಗಿ ಈ ನಾಣ್ಯಗಳಲ್ಲಿ ಹೆಲೆನಿಸ್ಟಿಕ್ ಸಂಪ್ರದಾಯಗಳನ್ನ ಅಳವಡಿಸಿದ್ರು. ಯಾಕಂದ್ರೆ ಇಂಡೋ ಗ್ರೀಕ್ಸ್ ಆಗಿರೋದ್ರಿಂದ ಇವರು ಹೆಲೆನಿಸ್ಟಿಕ್ ಸಂಪ್ರದಾಯಗಳನ್ನು ಮಾಡ್ತಾ ಹೋದ್ರು. ಬೆಳ್ಳಿಯ ನಾಣ್ಯಗಳ ಮೇಲೆ ಇವು ಹೆಚ್ಚಾಗಿ ನಾಣ್ಯಗಳು ಅಚ್ಚಾಗ್ತಾ ಇದ್ವು ಅಂತ ಹೇಳಲಾಗತ್ತೆ. ಈ ಬೆಳ್ಳಿಯ ನಾಣ್ಯಗಳ ಮೇಲೆ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ, ಒಂದು ಕಡೆ ರಾಜನ ಭಾವಚಿತ್ರಗಳನ್ನ ಹೊರ ಹಾಕ್ತಾ ಇದ್ರು, ಮತ್ತೊಂದು ಕಡೆ ಗ್ರೀಕ್ ದೇವತೆಗಳನ್ನ, ದೇವರುಗಳು ಮತ್ತು ದೇವತೆಗಳನ್ನ ಪ್ರಮುಖವಾಗಿ ಮಿಂತ ಮುದ್ರಿಸ್ತಾ ಇದ್ರು. ಅದರಲ್ಲಿ ಜೀವ್ಸ್ನು, ಹರ್ಕ್ ಹರ್ಕ್ಯುಲಸ್ ಮತ್ತು ಅಪೋಲೋ ದೇವತೆಗಳ ಚಿತ್ರಗಳು ಒಂದು ಕಡೆ ಭಾಗದಲ್ಲಿ ಕಾಣ್ತಾ ಇತ್ತು. ಮತ್ತೊಂದು ಕಡೆ ರಾಜನ ಮುಖವನ್ನ ಮತ್ತು ರಾಜನ ಪ್ರತಿಮಾಶಾಸ್ತ್ರವನ್ನ ಇವರು ಕೆತ್ತುತ್ತಾ ಇದ್ರು ಅಂತ ಹೇಳಲಾಗುತ್ತೆ. ಮತ್ತು ನಾಣ್ಯಗಳು ಸಾಮಾನ್ಯವಾಗಿ ನೆನಪಿರ್ಲಿ, ಇವರು ಬೆಳ್ಳಿ, ತಾಮ್ರ, ಸೀಸ, ಮೊದಲ ಬಾರಿಗೆ ನಿಕ್ಕಲ್ನ ಬಳಕೆ ಆಗಿರೋದು ನಮ್ಗೆ ಕಂಡು ಬರುತ್ತೆ. ಓಕೆ, ಹಾಗಾಗಿ ಈ ರೀತಿಯಲ್ಲಿ ಇಂಡೋ ಗ್ರೀಕರ ನಾಣ್ಯ ವ್ಯವಸ್ಥೆ ಭಾರತದಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇತ್ತು. ಅದಾದ ನಂತರ ಶಕರ ಬರ್ತದೆ. ಪಾಶ್ಚಿಮಾತ್ಯ ಶಕರು ಅಥವಾ ಶಕ ಕ್ಷತ್ರಪ ಅಂತನೂ ಕೂಡ ಇವರನ್ನ ಕರೀತಾರೆ.
ಆ ಕ್ಷತ್ರಪ ಅಂತಂದ್ರೆ ಪ್ರಾಂತ್ಯಗಳು ಅಂತ, ಅದನ್ನ ಆಳದವರು ಶಕರು, ಹಾಗಾಗಿ ಶಕ ಕ್ಷತ್ರಪಾಸ್ ಅಂತ ಕೂಡ ಇವ್ರನ್ನ ಕರೀತಾರೆ. ಪಾಶ್ಚಿಮಾತ್ಯ ಕ್ಷತ್ರಪಗಳು ಅಂದ್ರೆ ಶಕರ ನಾಣ್ಯಗಳು ಪ್ರಾಯಶಃ ಪ್ರಾಚೀನ ಕಾಲದ ನಾಣ್ಯಗಳು ಅಂತ ಕೂಡ ಹೇಳಲಾಗತ್ತೆ. ಕ್ರಿಸ್ತ ಶಕ ಎಪ್ಪತ್ತೆಂಟರಲ್ಲಿ ಪ್ರಾರಂಭವಾಗಿರ್ತಕ್ಕಂತಹ ಈ ಶಕಯುಗದ ಅನೇಕ ದಿನಾಂಕಗಳನ್ನ ಮುದ್ರಿಸಿರೋದು ನಮ್ಗೆ ಕಂಡು ಬರುತ್ತೆ. ಹಾಗಾಗಿ ಮೊದಲ ಬಾರಿಗೆ ನಾಣ್ಯಗಳಲ್ಲಿ ದಿನಾಂಕಗಳ ಮುದ್ರಣ ಆಗಿದ್ದು ಈ ಶಕರ ಕಾಲದಲ್ಲಿ ಅಂತ ಕೂಡ ಹೇಳಲಾಗತ್ತೆ. ಹಾಗಾಗಿ ಶಕಯುಗ ಭಾರತದ ಗಣರಾಜ್ಯದ ಅಧಿಕೃತ ಕ್ಯಾಲೆಂಡರ್ ಆಗಿಯೂ ಕೂಡ ನಾವು ಇದನ್ನೇ ಬಳಸಿರ್ತಕ್ಕಂಥದ್ದು. ಇನ್ನು ಒಂದು ಕಡೆ ರಾಜನ ಚಿತ್ರಗಳ ಜೊತೆಗೆ ಮತ್ತೊಂದು ಬುದ್ಧನ ಸ್ತೂಪಗಳು ಮತ್ತು ಚೈತ್ಯಗಳನ್ನ ಇವರು ಪ್ರಿಂಟ್ ಮಾಡ್ತಾ ಇದ್ರು. ಹೆಚ್ಚಿನದಾಗಿ ಇವರು ಆ ಒಂದು ಕಡೆ ಯಾವಾಗ ಒಂದನೇ ರುದ್ರದಾಮನ್ನ ನಂತರ ಶಕರು ಹೆಚ್ಚಿನದಾಗಿ ಶಾತವಾಹನರ ಪ್ರಕಾರವನ್ನ ಅನುಸರಣೆ ಮಾಡಿರ್ತಕ್ಕಂಥದ್ದು ನಮ್ಗೆ ಕಂಡು ಬರುತ್ತೆ. ಜೊತೆಗೆ ಪ್ರಾಕೃತ ಭಾಷೆಯನ್ನ ನಾಣ್ಯಗಳ ಮೇಲೆ ಬಳಸಿರೋದು ಇವರ ಕಾಲದ ವಿಶೇಷವಾಗಿ ಸಿಗ್ತಕ್ಕಂಥ ವಿಚಾರ ಅಂತ ಹೇಳಲಾಗತ್ತೆ. ಶಕರ ನಂತರ ಬಂದದ್ದು ನಮ್ಗೆ ಕುಶಾನರ ಕಾಲದ ನಾಣ್ಯ ವ್ಯವಸ್ಥೆ. ನೆನ್ಪಿಟ್ಕೊಳ್ಳಿ, ಮಧ್ಯ ಏಷ್ಯಾದಿಂದ ಭಾರತಕ್ಕೆ ಬಂದಂತ ಈ ಕುಶಾನರು ತಮ್ಮ ನಾಣ್ಯಗಳಲ್ಲಿ ಹೆಚ್ಚಿನದಾಗಿ ಶಿವನ ಚಿತ್ರಗಳನ್ನ, ಚಂದ್ರನ ಚಿತ್ರಗಳನ್ನ, ಬುದ್ಧನ ಚಿತ್ರಗಳನ್ನ ಚಿತ್ರಿಸಿದ್ದಾರೆ. ಕಾರಣ ಇಷ್ಟನೇ, ಇಲ್ಲಿ ಮೊಟ್ಟ ಮೊದಲ ಬಾರಿಗೆ ಮುಂಚಿನ ಕುಶಾನ್ ನಾಣ್ಯಗಳು ಏನಾಗಿತ್ತು ಅಂತಂದ್ರೆ ವಿಮಾ ಕಡ್ಫೀಸಸ್ ಭಾರತದಲ್ಲಿ ಮೊದಲ ಬಾರಿ ಚಿನ್ನದ ನಾಣ್ಯಗಳನ್ನ ಜಾರಿಗೆ ತಂದವನು ಅಂತ ಕೂಡ ಇವನಿಗೆ ಹೇಳಲಾಗತ್ತೆ. ಹಾಗಾಗಿ ಒಂದು ಕಡೆ ವಿಮಾ ಕಡ್ಫೀಸಸ್ನ ಚಿತ್ರಗಳು, ಮತ್ತೊಂದು ಕಡೆ ಆ ಭಾರತೀಯ ಸ್ವರೂಪದ ಚಿತ್ರಗಳಲ್ಲಿ ಶಿವ, ಬುದ್ಧ ಮತ್ತು ಕಾರ್ತಿಕೇಯರ ಚಿತ್ರಗಳನ್ನು ಕೂಡ ಹಾಕಿರೋದು ಕಂಡು ಬರುತ್ತೆ. ಹೆಚ್ಚಿನದಾಗಿ ಕೃಷ್ಣ ಕುಶಾನ ನಾಣ್ಯಗಳು ಗ್ರೀಕ್, ಮೆಸೊಪಟೋಮಿಯಾ ಮತ್ತು ಜೊರಾಸ್ಟ್ರಿಯನ್ ಹಾಗೂ ಭಾರತೀಯ ಪುರಾಣಗಳಿಂದ ಆ ಒಂದು ಪ್ರಭಾವವನ್ನು ಗಳಿಸಿರ್ತಕ್ಕಂಥ ಇವರು ಭಾರತೀಯ ಪ್ರತಿಮಾ ರೂಪದ ರೂಪಗಳನ್ನ ಈ ನಾಣ್ಯಗಳಲ್ಲಿ ಕೆತ್ತುತ್ತಾ ಇದ್ದದ್ದು ನಮ್ಗೆ ಸ್ಪಷ್ಟವಾಗಿ ಕಾಣಸಿಗತ್ತೆ. ಯಾವುದು ಕುರಾ ಕುಶಾನರ ಕಾಲದಲ್ಲಿ ವಿಮಾ ಕಡ್ಫೀಸಸ್ ಭಾರತದಲ್ಲಿ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನ ಜಾರಿಗೆ ತಂದ ದೊರೆ ಅಂತ ಕೂಡ ಹೇಳ್ತೀವಿ. ಹಾಗಾಗಿ ಈ ನಾಣ್ಯಗಳಲ್ಲಿ ವಿಶೇಷವಾದಂಥ ವ್ಯವಸ್ಥೆಯನ್ನ ನಾವು ಕಾಣಬಹುದು. ಓಕೆ, ಸೊ ನೆಕ್ಸ್ಟ್ ಇದಾದ್ಮೇಲೆ ಶಾತವಾಹನರು ಬರ್ತಾರೆ ನಮ್ಗೆ. ಶಾತವಾಹನರ ಕಾಲದಲ್ಲೇ ತಾಮ್ರವನ್ನ ಮತ್ತು ಸೀಸವನ್ನ ನಮ್ಮಲ್ಲಿ ಒಂದು ಕಡೆ ಟೆನ್ ಕಾಯಿನ್ಸ್ ಅಂತಾನೂ ಕೂಡ ಕರೀತಾರೆ. ಆ ಒಂದು ಸೀಸದ ನಾಣ್ಯಗಳನ್ನ ತಯಾರಿಕೆ ಮಾಡಿದ್ದು ಇವ್ರ ಕಾಲದಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಆದರೂ ಕೆಲವು ಕಡೆ ಬೆಳ್ಳಿಯ ನಾಣ್ಯಗಳು ಕೂಡ ಸಿಕ್ಕಿರೋದಿದೆ. ಆದ್ರೆ ಶಾತವಾಹನರ ನಾಣ್ಯಗಳಲ್ಲಿ ಹೆಚ್ಚಿನದಾಗಿ ಉಜ್ಜಯಿನಿಯ ಮುದ್ರೆಯನ್ನ ಹೆಚ್ಚಾಗಿ ಬಳಸ್ತಾ ಇದ್ರು. ಆ ನಾಣ್ಯಗಳ ಒಂದು ವಿಶೇಷತೆ ಕೂಡ ಅದೇನೆ, ಉಜ್ಜಯಿನಿಯ ಒಂದು ಪ್ರಕಾರವನ್ನ ಚಿತ್ರಣ ಮಾಡಿರೋದು ಈ ನಾಣ್ಯಗಳಲ್ಲಿ ನಮ್ಗೆ ಹೆಚ್ಚಾಗಿ ಕಂಡು ಬರುತ್ತೆ. ಜೊತೆಗೆ ನೋಡಿ, ಇವ್ರ ನಾಣ್ಯಗಳಲ್ಲಿ ಆನೆಗಳು, ಸಿಂಹಗಳು, ಗೂಳಿಗಳು, ಕುದುರೆಗಳನ್ನ ಒಂದು ಪ್ರಾಣಿಗಳ ರೂಪದಲ್ಲಿ ಚಿತ್ರಣ ಮಾಡಿರ್ತಕ್ಕಂಥದ್ದು ನಮ್ಗೆ ಕಂಡು ಬರುತ್ತೆ. ಜೊತೆಗೆ ಪ್ರಕೃತಿಯ ಅಂಶಗಳನ್ನು ಕೂಡ ಸೇರಿಸ್ತಾ ಬೆಟ್ಟಗಳು, ಮರಗಳು ಮತ್ತು ಪ್ರಕೃತಿಯ ಲಕ್ಷಣಗಳನ್ನ ಕೂಡ ಆ ಜೋಡಿಸಿದ್ದು, ಇದಕ್ಕೆ ವಿರುದ್ಧವಾಗಿ ಜೋಡಿಸಿದ್ದು ನಮಗೆ ಕಂಡು ಬರುತ್ತೆ. ಒಂದು ಕಡೆ ಆ ಪ್ರಾಣಿಗಳನ್ನು ಹಾಕಿದ್ರೆ ಇನ್ನೊಂದು ಕಡೆ ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥ ಚಿತ್ರಗಳು, ಒಂದು ಕಡೆ ರಾಜನ ಮುಖವನ್ನು ಹಾಕಿರ್ತಕ್ಕಂಥದ್ದು, ಉಜ್ಜಯಿನಿಯ ಮುದ್ರೆಯನ್ನ ಬಳಸಿರ್ತಕ್ಕಂಥದ್ದು ಈ ನಾಣ್ಯಗಳಲ್ಲಿ ನಮಗೆ ಕಂಡು ಬರುತ್ತೆ. ಶಾತವಾಹನರ ಬೆಳ್ಳಿ ನಾಣ್ಯಗಳಲ್ಲಿ ಇವರು ಹೆಚ್ಚಾಗಿ ಕ್ಷತ್ರಪರಿಂದ ಪ್ರೇರಿತವಾದ ಭಾವಚಿತ್ರಗಳಿದಾವೆ. ನಾನು ನಿಮ್ಗೆ ಹೇಳಿದೆ, ಈ ಕಡೆ ಗೌತಮಿ ಪುತ್ರ ಶಾತಕರ್ಣಿ ಇದ್ದಾಗ ಆ ಕಡೆ ಒಂದನೇ ರುದ್ರದಾಮನ್ ಇರುವಂತ ಕಾಲ. ಹಂಗಾಗಿ ಇವೆರಡರ ನಡುವೆ ಬಹಳ ಆತ್ಮೀಯತೆಯ ಹೋರಾಟಗಳು ಇದಾವೆ ಮತ್ತು ಪ್ರಭಾವಗಳು ಕೂಡ ನಮಗೆ ಕಂಡು ಬರುತ್ತೆ ಮಧ್ಯ ಭಾರತದಲ್ಲಿ. ಹಾಗಾಗಿ ಆ ಮುಖ್ಯವಾಗಿ ಇವರು ಪ್ರಾಕೃತ ಭಾಷೆಗಳನ್ನ ಮತ್ತು ದ್ವಿಭಾಷೆಗಳನ್ನ ಬಳಸಿರ್ತಕ್ಕಂಥದ್ದು ಈ ನಾಣ್ಯಗಳಲ್ಲಿ ಹೆಚ್ಚಾಗಿ ನಮಗೆ ಕಂಡು ಬರುತ್ತೆ. ಅದಾದ ನಂತರ ಸ್ನೇಹಿತರೆ, ಪಶ್ಚಿಮದ ಕ್ಷತ್ರಪರ ಬಗ್ಗೆ ನಾವು ಮಾತಾಡ್ತೀವಿ. ಇದು ನಾಸಿಕ್ ಮತ್ತು ಉಜ್ಜಯಿನಿಯ ಭಾಗಗಳಲ್ಲಿ ಇದ್ದಂಥವ್ರು. ಸೊ ಓಕೆ, ಈ ನಾಣ್ಯಗಳಲ್ಲಿ ನಾವು ನೋಡಬಹುದಾದಂಥ ವಿಶೇಷತೆ ಅಂತಂದ್ರೆ ಗ್ರೀಕ್ ಮತ್ತೆ ಬ್ರಾಹ್ಮಿ ಭಾಷೆಯನ್ನ ಕೂಡ ಇವರು ಬಳಸ್ತಾ ಇದ್ರು, ಜೊತೆಗೆ ಕರೋಷ್ಟಿಯನ್ನು ಕೂಡ ಬಳಸ್ತಿದ್ರು. ಹಂಗಾಗಿ ದ್ವಿಭಾಷೆಗಳನ್ನ ಬಳಸ್ತಕ್ಕಂಥದ್ದು ಇವರ ನಾಣ್ಯಗಳಲ್ಲಿ ನಮ್ಗೆ ಹೆಚ್ಚಾಗಿ ಕಂಡು ಬರುತ್ತೆ. ದಿನಾಂಕಗಳನ್ನ ಮುದ್ರಿಸ್ತಕ್ಕಂಥದ್ದು, ಜೊತೆಗೆ ಒಂದು ಕಡೆ ರಾಜನ ಮುಖ, ಮತ್ತೊಂದು ಕಡೆ ಬುದ್ಧನ ಸ್ತೂಪ ಮತ್ತು ಚೈತ್ಯಗಳ ಮುದ್ರೆ. ಜೊತೆಗೆ ಸಾಮಾನ್ಯವಾಗಿ ಇವರ ತಾಮ್ರದ ನಾಣ್ಯಗಳಲ್ಲಿ ಒಂದು ವಿಶೇಷತೆ ಏನಂದ್ರೆ ಗೂಳಿ ಮತ್ತು ಪರ್ವತ, ಆನೆ ಮತ್ತು ಪರ್ವತದ ಚಿತ್ರಗಳನ್ನ ಕೆತ್ತಿರೋದು ಇವರ ತಾಮ್ರದ ನಾಣ್ಯಗಳಲ್ಲಿ ಮಾತ್ರ ಕಂಡು ಬರುತ್ತೆ. ಇನ್ನು ಉಳಿದ ನಾಣ್ಯಗಳಲ್ಲಿ ಸಾಮಾನ್ಯವಾಗಿ ಒಂದು ಕಡೆ ರಾಜನ ಮುಖ, ಮತ್ತೊಂದು ಕಡೆ ಬುದ್ಧನ ಸ್ತೂಪ, ಮತ್ತೊಂದು ಕಡೆ ಚೈತ್ಯಗಳನ್ನ ಕೆತ್ತಿರ್ತಕ್ಕಂಥದ್ದು. ದ್ವಿಭಾಷೆ ಹೊಂದಿರ್ತಿತ್ತು, ಗ್ರೀಕ್ ಮತ್ತು ಬ್ರಾಹ್ಮಿ, ಜೊತೆಗೆ ಕರೋಷ್ಟಿಯನ್ನ ಬಳಸ್ತಕ್ಕಂಥದ್ದು ಇವರ ನಾಣ್ಯಗಳಲ್ಲಿ ನಮಗೆ ಕಂಡು ಬರ್ತಕ್ಕಂತಹ ವಿಶೇಷತೆಗಳು. ಇದಾದ್ಮೇಲೆ ನಮಗೆ ಬರೋದು ಗುಪ್ತರ ಕಾಲ. ಸೊ ಗುಪ್ತರ ಕಾಲದಲ್ಲಿ ಕೂಡ ನಾಣ್ಯಗಳು ಹೆಚ್ಚು ಕಡೆ ಕುಶಾನರ ಸಂಪ್ರದಾಯವನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಇವರು ಕೂಡ. ರಾಜನನ್ನ ಮತ್ತು ಹಿಂಭಾಗದಲ್ಲಿ ದೇವತೆಯನ್ನ ಮುದ್ರಿಸ್ತಕ್ಕಂಥದ್ದು ಇವರ ಕಾಮನ್ ಆಗಿ ಒಂದು ಫ್ರಂಟ್ ಸೈಡ್ ಅಲ್ಲಿ ರಾಜ, ಇನ್ನೊಂದು ಸೈಡ್ ಅಲ್ಲಿ ದೇವತೆಗಳು. ಈ ದೇವತೆಗಳು ಸಾಮಾನ್ಯವಾಗಿ ಭಾರತೀಯ ದೇವರುಗಳಾಗಿರೋದು ವಿಶೇಷತೆ. ಜೊತೆಗೆ ಬ್ರಾಹ್ಮಿ ಲಿಪಿಯನ್ನ ಬಳಸ್ತಕ್ಕಂಥದ್ದು ನಮಗೆ ಕಂಡು ಬರುತ್ತೆ. ಆದರೆ ನಂತರದಲ್ಲಿ ಸಮುದ್ರಗುಪ್ತ, ಎರಡನೇ ಚಂದ್ರಗುಪ್ತ, ಕುಮಾರಗುಪ್ತರ ನಾಣ್ಯಗಳಲ್ಲಿ ತುಂಬಾ ಬದಲಾವಣೆಗಳಾಗಿದೆ. ಅದರಲ್ಲೂ ಚಂದ್ರಗುಪ್ತನ ಕಾಲದಲ್ಲಿ ಬಹಳ ವಿಶೇಷವಾದಂಥ ಚಿನ್ನದ ನಾಣ್ಯಗಳನ್ನು ತಂದಿರತಕ್ಕಂಥದ್ದು ನಮಗೆ ಕಂಡು ಬರ್ತದೆ. ಹಾಗಾಗಿ ಚಿನ್ನ, ಬೆಳ್ಳಿ, ತಾಮ್ರ ಮೂರು ನಾಣ್ಯಗಳ ವ್ಯವಸ್ಥೆ ಇವ್ರ ಕಾಲದಲ್ಲಿ ಕಂಡು ಬರ್ತದೆ. ಮತ್ತು ರಾಜವಂಶದ ಉತ್ತರಾಧಿಕಾರದ ಜೊತೆಗೆ ಮಹತ್ವದ ಸಾಮಾಜಿಕ ರಾಜಕೀಯ ಘಟನೆಗಳನ್ನ, ಮದುವೆಗಳನ್ನ, ಮೈತ್ರಿಗಳನ್ನ, ಯಾಗಗಳನ್ನ, ಹವ್ಯಾಸಗಳನ್ನ ಮತ್ತು ಸದಸ್ಯರ ಕಲಾತ್ಮಕ ಮತ್ತು ವೈಯಕ್ತಿಕ ಸಾಧನೆಗಳನ್ನು ಕೂಡ ಇದರಲ್ಲಿ ಕೆತ್ತಲಾಗಿದ್ದು ನಮಗೆ ವಿಶೇಷವಾಗಿ ಕಂಡು ಬರುತ್ತೆ. ಅದರಲ್ಲೂ ಸಮುದ್ರಗುಪ್ತ ಎಂಟು ರೀತಿಯ ವೆರೈಟಿ ನಾಣ್ಯಗಳನ್ನು ಕೆತ್ತುತ್ತಾ ಇದ್ದದ್ದು ನಮಗೆ ಸಿಗತ್ತೆ. ಇನ್ನು ವರ್ಧನರ ಕಾಲಕ್ಕೆ ಬಂದ್ರೆ ಆರನೇ ಶತಮಾನದಲ್ಲಿ ವರ್ಧನರ ನಾಣ್ಯಗಳ ವ್ಯವಸ್ಥೆ ಕಂಡು ಬರುತ್ತೆ. ಅದರಲ್ಲಿ ಹರ್ಷವರ್ಧನ ತುಂಬಾ ಇಂಪಾರ್ಟೆಂಟು. ಹರ್ಷವರ್ಧನ ಕಾಲದ ಬೆಳ್ಳಿಯ ನಾಣ್ಯಗಳನ್ನ ಇವನು ವಿಶೇಷವಾಗಿ ಜಾರಿಗೆ ತರ್ತಾನೆ. ಆದ್ರೆ ಯಾಕೆ ಹೇಳ್ತೀವಿ ಅಂತಂದ್ರೆ ಒಂದು ಕಡೆ ರಾಜನ ಮುಖ ಇದ್ರೆ ಮತ್ತೊಂದು ಕಡೆ ನವಿಲಿನ ಚಿತ್ರಗಳನ್ನ ಕೆತ್ತುತ್ತಾ ಇದ್ದದ್ದು ವರ್ಧನರ ಕಾಲದ ವಿಶೇಷವಾದಂತ ವ್ಯವಸ್ಥೆ. ಇದನ್ನು ಕೂಡ ನಿಮಗೆ ನೆನಪಿಟ್ಕೊಳ್ಳಿ.
ಇನ್ನು ರಜಪೂತರ ನಾಣ್ಯಗಳಿಗೆ ಬರ್ತೀವಿ ಸ್ನೇಹಿತರೆ. ರಜಪೂತರ ನಾಣ್ಯಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳನ್ನ ಹೆಚ್ಚಾಗಿ ಬಳಸಿ ನಿರ್ಮಾಣ ಮಾಡಿರ್ತಕ್ಕಂಥದ್ದಿದೆ. ಇವರು ಕೂಡ ಒಂದು ಕಡೆ ರಾಜನ ಮುಖವನ್ನ ಮಾಡಿದ್ರೆ ಮತ್ತೊಂದು ಕಡೆ ವೆರಿ ಇಂಟ್ರೆಸ್ಟಿಂಗ್, ಇವರು ಸಂಸ್ಕೃತವನ್ನ ಸ್ಪಷ್ಟವಾಗಿ ಬಳಸಿದ್ದು ನಮಗೆ ಕಂಡು ಬರುತ್ತೆ. ಇನ್ನು ನಾಣ್ಯಗಳಲ್ಲಿ ಕುಳಿತಿರುವ ಗೂಳಿ ಅಂದ್ರೆ ನಂದಿ ಚಿತ್ರಗಳನ್ನ ಮತ್ತು ಕುದುರೆ ಸವಾರನ ಚಿತ್ರಗಳನ್ನ ನಾಣ್ಯಗಳ ಇನ್ನೊಂದು ಬದಿಯಲ್ಲಿ ಕೆತ್ತುತ್ತಾ ಇದ್ರು. ಎಸ್ಪೆಷಲಿ ಅದು ಬೆಳ್ಳಿಯ ನಾಣ್ಯಗಳಲ್ಲಿ ಈ ತರದ ಸ್ವರೂಪ ನಿಮಗೆ ಕಂಡು ಬರ್ತಾ ಇತ್ತು. ಸ್ನೇಹಿತರೆ, ಈಗ ನಾವು ನೋಡ್ತಾ ಹೋದ್ರೆ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ನಾವು ನೋಡ್ತಾ ಹೋದ್ರೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ರಾಜನ ಮುಖಗಳು ಮತ್ತೊಂದು ಕಡೆ ತಮ್ಮ ಲಾಂಛನಗಳನ್ನ ಮುದ್ರಣ ಮಾಡಿರ್ತಕ್ಕಂಥದ್ದು ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಕಂಡು ಬರುತ್ತೆ. ಆ ಬಲಮುಖ ವರಹ ಅಂದ್ರೆ ಬಲಗಡೆಗೆ ಮುಖ ಮಾಡಿ ನಿಂತಿರುವ ಹಂದಿಯ ಚಿತ್ರ ವರಹವನ್ನ ವಿಷ್ಣುವಿನ ಅವತಾರಗಳಲ್ಲಿ ಒಂದು ಅಂತ ಹೇಳಿ ಅವರದನ್ನ ನಂಬಿದ್ರು. ಹಾಗಾಗಿ ಚಾಲುಕ್ಯ ರಾಜವಂಶದ ನಾಣ್ಯಗಳಲ್ಲಿ ಬಲಮುಖ ವರಹದ ಚಿತ್ರ ಇರ್ತಾ ಇತ್ತು. ಇನ್ನು ಗೂಳಿಯನ್ನ ಸಾಮಾನ್ಯವಾಗಿ ನಂದಿ ಚಿತ್ರಗಳನ್ನ ಪಲ್ಲವರು ಬಳಸ್ತಾ ಇದ್ರು. ಇನ್ನು ಹುಲಿಗಳನ್ನ ಚೋಳರು ಬಳಸಿದರೆ ಮೀನಿನ ಚಿತ್ರವನ್ನ ಪಾಂಡ್ಯ ರಾಜವಂಶರು, ಬಿಲ್ಲು ಮತ್ತೆ ಬಾಣದ ಚಿತ್ರಗಳನ್ನ ಚೇರ ರಾಜವಂಶಗಳು ಬಳಸಿದ್ರೆ ಚೋಳರು ಹೊಯ್ಸಳದ ನಾಣ್ಯಗಳನ್ನ ಕೂಡ ಬಳಸ್ತಾ ಇದ್ರು. ಹೀಗೆ ತಮ್ಮ ರಾಜಲಾಂಛನಗಳನ್ನ ಹೊಂದಿರತಕ್ಕಂಥ ನಾಣ್ಯಗಳು ಕೂಡ ನಮ್ಗೆ ಈ ಕಾಲದಲ್ಲಿ ಕಂಡು ಬರ್ತಾ ಇದ್ವು. ಸೊ ಇಷ್ಟೊಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ವಿಡಿಯೋಗಳನ್ನ ನಿಮ್ಗೋಸ್ಕರ ರೆಡಿ ಮಾಡಿ ಕೊಡ್ತಾ ಇರ್ತೀನಿ ಅಂತಂದ್ರೆ ನೀವು ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಅದಕ್ಕೊಂದು ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಅನ್ನ ತೋರ್ರಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಗೆ ಈ ತರದ ಅನೇಕ ಅದ್ಭುತವಾದ ಮಾಹಿತಿಗಳನ್ನು ತೆಗೆದುಕೊಂಡು ಬರ್ತೀನಿ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆ ಎ ಎಸ್ ಪರೀಕ್ಷೆಯ ತಯಾರಿಯಲ್ಲಿದ್ದವರಿಗೆ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ನಿಮ್ಮ ಓದಿನ ಸಕ್ಸಸ್ಫುಲ್ ಯಾತ್ರೆ ಮುಂದುವರಿಲಿ. Thank you, ಧನ್ಯವಾದಗಳು.